ರೀ ರೀ ರೀ.
ಏನಾ ಮಾರೈತಿ, ಒಂಚೂರು ಆರಾಮ್ ಕುತ್ಕೊಂಡು ಟಿವಿ ನೋಡಕತ್ತೀನಿ, ಬಂದ್ಬಿಟ್ಟು ಹೆಂಗ ಏನ್ ಹೇಳ?
ಅಯ್ಯ, ನಾ ಹೇಳಕ್ಕೆ ಇನ್ನೂ ಖುಷಿ ಆಗತ್ತೆ ನಿಮಗ.
ಅಂತದೇನವಾ?
ಅಯ್ಯ ಅಲ್ರಿ, ನಾನೀಗ ಸೊಸಿ ಅವ್ರ ಅವ್ವನ್ ಕುಟ್ಟಾಗ ಮಾತಾಡಕತ್ತಿದ್ಲು, ಹಂಗ ರೂಮ್ ಮುಂದೆ ಹೊಂಟಿದ್ದೆ, ಹೇಳ್ಸ್ಕೊಂಡೆ ನಮ್ಮ ರೊಟ್ಟಿ ಜಾರಿ ತುಪ್ಪಕ್ಕ ಬಿದ್ದೈತ್ರಿ.
ಅಂದ್ರ ಏನಂತ ಮಾತಾಡಕತ್ತಿದ್ರು? ಏನಾರ ಅಷ್ಟು ಆಸ್ತಿ ಏನಾರ ಬರ್ಸ್ಕೊಳಕತ್ತ ಅಂತ ಹೆಸರ್ಲೆ?
ಅಯ್ಯ ಬರ್ಸ್ಕೊಳ್ಳಿ ಬಿಡ್ಲಿ, ಅದೆಲ್ಲ ಹೋಗತ್ತೆ, ಬಂದ ಬರುತ್ತಲ್ಲ ಮತ್ತೆ ಹೆಂಗಿದ್ರ. ಅದಕ್ಕೆಲ್ಲ ಮತ್ತೆ ಆಕಿಗೆ ಅಷ್ಟು ಉಪ್ಪು ಮಾಡಕತ್ತಿರೋದು. ಅವ್ರ ಅವ್ವನ್ ಮುಂದೆ ಹೇಳಕತ್ತಿದ್ಲು, ನಮ್ಮ ಅತ್ತಿ ಅಷ್ಟು ಮಾಡ್ತಾಳ, ನಮ್ಮ ಅತ್ತಿ ಹಿಂಗ್ ಮಾಡ್ತಾಳ, ಹಂಗ್ ಮಾಡ್ತಾಳ ಅಂತಂದು. ಅವ್ರ ಅತ್ತಿ ಮತ್ತೆ ಹಿಂಗ್ ಮಾಡಕತ್ತ ಅಂದ್ರ ಯಾರಿಗಾದ್ರೂ ತಾಯಿ ಖುಷಿ ಆಗಂಗಿಲ್ಲ ಏನ್ರಿ? ಮತ್ತೆ ಹಂಗ ಮತ್ತೆ ಹಿಂಗ ಮಾಡ್ಕೊಂತ ಹೋದ್ರ ಆಮೇಲೆ ನಂಬಿಕೆ ಬರುತ್ತೆ. ನಂಬಿಕೆ ಗಳಿಸ್ಕೋಬೇಕು ಮೊದಲ. ಎಷ್ಟು ಚಂದ ನೋಡ್ಕೊಂತಾರ ನನ್ನ ಮಗಳನ್ನ ಅಂತಂದ್ರೆ ನಾಳೆ ಆಸ್ತಿ ಏನು ಇಡೀ ಎಲ್ಲ ನಮ್ದೇ ಆಗತ್ತ. ಮತ್ತೆ ಯಾವ ಅಪನಂಬಿಕೆ ಇಲ್ದಂಗೆ ಬಿಟ್ಟು ಕೊಟ್ಬಿಡ್ತಾರ ನಮ್ಗೆ. ಅದಕ್ಕೆ ಅಲ್ಲಂದ್ರೆ ಮತ್ತೆ ಮಾಡತ್ತಿದ್ದೆ.
ಹೌದಾ? ಹ್ಮ್ ಹ್ಮ್ ಆಯ್ತು, ಹಂಗ ಅಲ್ಲಿ.
ಸರಿ ಸರಿ, ನಾ ಹೋಗಿ ಆಕಿ ಏನ್ ಬೇಕು ನೋಡಿ ನಾಷ್ಟಾ ಚಾಕ ಮಾಡ್ಕೊಂಡು ಹೋಗು ಅಂತಂದು ಆ ಪ್ರೇಮ ಹೋಗಿ ಹೇಳ್ತೀನಿ ತಡ್ರಿ.
ಬಲು ಖತರ್ನಾಕ್ ನನ್ನ ಹೆಂಡ್ತಿ, ಏನಾಗ್ಲಿ ಮನಿ ಒಳಗ್ ಮಾಡ್ತಾ ಬಿಡು ಹೋಲಿ. ಭಾಗ್ಯ ಭಾಗ್ಯ.
ಓ ಏನ್ರಿ ಇವತ್ತು ಎಷ್ಟು ಜಲ್ದಿ ಬಂದಿರಿ ಆಫೀಸಿಂದ?
ಭಾಗ್ಯ, ಅಲ್ಲಿ ಬ್ಯಾಗ್ ಐತ್ ನೋಡ್ ಕಪಟ್ನಾಗ, ತಗೊಂಡು ನಾನು ಒಂದೆರಡು ಅರ್ಬಿ ಇಡು ಜಲ್ದಿ ಒಂದೆರಡು.
ಅರ್ಬಿನಾ? ಯಾಕ್ರಿ?
ಇಲ್ಲ, ಆಫೀಸ್ ಕೆಲ್ಸದ ಮೇಲೆ ಒಂಚೂರು ಜಲ್ದಿ ನಾನು ಅಮೇರಿಕಕ್ಕೆ ಹೋಗ್ಬೇಕು ಅರ್ಜೆಂಟ್, ಅಲ್ಲೇ ಫ್ಲೈಟ್ ಎಲ್ಲ ಬುಕ್ ಆಗ್ಬಿಟ್ಟೈತೆ, ಒಂಚೂರು ಜಲ್ದಿ ಇಡು.
ಅಮೇರಿಕಕ್ಕ ಎಷ್ಟು ದಿವಸ ರೀ?
ಅದು ಒಂದು 3 ತಿಂಗಳು ಆಗುತ್ತೆ ಕೆಲಸ, 3 ತಿಂಗಳು ಹೋಗ್ಬೇಕು.
ಹೌದಾ ರೀ? ಹಂಗಿದ್ರೆ ನಾವು ಮದುವೆ ಆದ್ಮ್ಯಾಗ ಎಲ್ಲೂ ಹನುಮೂನು ಎಲ್ಲೂ ಹೋಗಿಲ್ಲಲ್ರಿ. ನೀವು ಹೋಗೋಣ ಅಂದ್ರಿ, ಆಮೇಲೆ ಬರೀ ಆಫೀಸ್ ಅದ ಅನ್ಕೊಂಡ್ರಿ. ಈಗ ಹೆಂಗೂ ಮದುವೆ ಆಗಿ ಒಂದ್ 2 ವಾರ ಆಗಕ್ ಬಂತು, ಈಗ ಅಲ್ಲ ಮತ್ತೆ ಹೋಗೋದು, ಆಮೇಲೆ ಹೋಗೋಕ್ಕಾಗತ್ತ ಎಲ್ಲ. ಹಂಗ ನಾನು ಬರ್ತೀನಿ, ನನಗೂ ಒಂದು ಟಿಕೆಟ್ ಬುಕ್ ಮಾಡ್ರಲ್ಲ.
ಅದು ನನಗೂ ಬಂದಿತ್ತು ತಲೆಯಾಗ ಫಸ್ಟು, ಅದಕ್ಕೆ ಕೇಳಿದೆ ನನ್ನ ಆಫೀಸರ್ನ, ಇಲ್ರಿ ನನ್ನ ಜೊತೆಗೆ ಯಾರಾರ ಹಿಂಗೆ ತೊಗೊಂಡ್ರೆ ನಡಿತೈತೇನ್ರಿ, ಅವ್ನು ನಮ್ಮ ವೈಫ್ ಕರ್ಕೊಂಡು ಹೋಗ್ಬೇಕಾಗಿತ್ತು ಅಂತಂದು. ಅದು ಆಫೀಸಿಯಲ್ ಅಂತ ಬರಂಗಿಲ್ಲ ಅಂತ, ಅವರೇ ಆಫೀಸ್ನಾಗ ಎಲ್ಲ ಟಿಕೆಟ್ ಬುಕ್ ಎಲ್ಲ ಮಾಡ್ಕೊಟ್ಟಾರ. ಆಮೇಲೆ ಅಲ್ಲಿ ಅವ್ರು ರೂಮ್ ಕೊಡ್ತಾರ, ಅಲ್ಲಿ ಏನು ಫುಲ್ಲು ವರ್ಕ್ ಇರುತ್ತಂತ, ಒಂದು ಸ್ವಲ್ಪ ಬೆಳಿಗ್ಗೆ ರಾತ್ರಿ ಪುರ್ಸತ್ ಇಲ್ದಂಗೆ ಮಾಡ್ಬೇಕಂತ, ಅಷ್ಟು ಹೆವಿ ವರ್ಕ್ ಇರುತ್ತಂತ. ಅದ್ರ ನಾನು ಸೆಲೆಕ್ಟ್ ಮಾಡ್ರೆ ಚಲೋ ವರ್ಕ್ ಮಾಡ್ತಾನ ಅಂತೇಳಿ. ಹಾಗಾಗಿ ನೀವು ವೈಫ್ ಕರ್ಕೊಂಡು ಹೋದ್ರೂ ಉಪಯೋಗ ಇಲ್ರಿ, ಒಂದು ದಿವಸ ನಿಮಗೆ ಬಿಡುವಿರಂಗಿಲ್ಲ ಅಂದಮೇಲೆ ಪಾಪ ಅವ್ರನ್ನ ಸುಮ್ಮನೆ ಲಾಡ್ಜ್ನಾಗ ಬಿಟ್ಟು ಇರೋಂಥದ್ದು ಅಂಥದ್ದು ಯಾಕೆ ಸುಮ್ಮನೆ. ಇದೆಲ್ಲ ಮುಗಿಸಿದ್ಮೇಲೆ ಸಪ್ರೇಟ್ ಆಮೇಲೆ ಕರ್ಕೊಂಡು ಹೋಗಿರಂತ, ಬೇಕಿದ್ರೆ ನಮ್ಮ ಕಂಪ್ನಿಲಿಂದಾನೇ ಇಬ್ರಿಗೂ ಟಿಕೆಟ್ ಬುಕ್ ಮಾಡ್ಕೊಡ್ತೀವಿ, ಫಸ್ಟ್ ಆಫೀಸ್ ಕೆಲಸ ಮುಗಿಸ್ರಿ ಅಂತ ಅಂದ್ರು. ಯಾಕ ಬೇಜಾರಾತನ?
ಅಲ್ಲ ರೀ, ಇನ್ನ ಮದುವೆಯಾಗಿ 2 ವಾರ ಆಗಿಲ್ಲ, ನೀವು 3 ತಿಂಗಳಗಟ್ಲೆ ನಾನು ಬಿಟ್ಟು ಅಮೇರಿಕಕ್ಕೆ ಹೋಗ್ತೀನಿ ಅಂತೀರಿ. ಅದು ಗೊತ್ತು ಗುರಿ ಇಲ್ಲದ ದೇಶ, ಬೇರೆ ಕಡೆ ದೇಶ, 3-3 ತಿಂಗಳಗಟ್ಲೆ ನಾನು ಬಿಟ್ಟು ಹೆಂಗಿರ್ಲಿ? ನಾನು ಬರ್ತೀನಿ ಅಂದ್ರೆ ನನ್ನ ಕರ್ಕೊಂಡು ಹೋಗಂಗಿಲ್ಲ ಅಂತೀರಿ. ನನಗೆ ಇಲ್ಲಿ ಇರಂಗಾಗಲ್ಲ ನಿಮ್ಮನ್ನು ಬಿಟ್ಟು. ನಾನು ಬಂದಿದ್ರೆ ಬೇಸಿರ್ತಿತ್ತು, ಈಗ ನೀವು ಅಷ್ಟು ಹೋಗ್ತೀನಿ ಅಂತೀರಿ, ನನಗೆ ಮತ್ತೆ ಬೇಜಾರಾಗಲ್ಲೇನು ಮತ್ತೆ?
ನಿಜ ಹೇಳ್ಬೇಕಂದ್ರ ನನಗೂ ಭಾಳ ಬೇಜಾರಾಕತೈತಿ, ನೀನ್ ಬಿಟ್ಟು ಹೋಗಕ ಮನ್ಸು ಬರವಲ್ತು. ಆದ್ರೆ ಏನು ಮಾಡಲಿ, ಕಂಪ್ನಿ ಕೆಲಸ ಬಿಡಾಕಿಲ್ಲ, ನುಂಗಕ್ಕೂ ಇಲ್ಲ, ಹಂಗಾಗೈತಿ. ಅಷ್ಟಕ್ಕೂ ನಾನು ಮತ್ತೆ ಲಾಸ್ಟಿಗೆ ಅಂದೆ ಆಫೀಸರ್ಗೆ, ಸರ್ ನನ್ನ ಬದಲಿ ಬೇರೆ ಯಾರನ್ನಾರು ಕಳಿಸ್ರಿ ಸರ್, ನಾನು ರೀಸೆಂಟಾಗಿ ಮದುವೆ ಆಗೈತಿ, ಮತ್ತು ನೀವು ನಮ್ಮ ವೈಫ್ ಕರ್ಕೊಂಡು ಹೋಗಕ್ಕೂ ಇಲ್ಲ ಅಂತೀರಿ, ಮತ್ತು ನಾನು ಹೆಂಗೆ ಇಲ್ರಿ ಸರ್, ನಾವು ಅಲ್ಲಿ ನಂಗೆ ವರ್ಕ್ ಇಷ್ಟ ಇಲ್ಲ ಅಂತ ಅಲ್ಲಿಗೂ ಹೇಳಿದೆ. ಆದ್ರೆ ನಿನ್ನಷ್ಟು ಟ್ಯಾಲೆಂಟು ನಿನ್ನಷ್ಟು ಇದು ಯಾರಿಗೂ ಇಲ್ಲ ಇಲ್ಲಿ. ನಮ್ಮ ಕಂಪ್ನಿ ಫುಲ್ ನಿನ್ನ ಮ್ಯಾಗ ಡಿಪೆಂಡ್ ಮಾಡಿಕೊಂಡು ಈಗ ಅಲ್ಲಿ ಕಳ್ಸೋಕ್ಕೆಲ್ಲ ರೆಡಿ ಮಾಡ್ಕೊಂಡಿವಿ. ನೀನು ಹಿಂಗೆ ಈ ಟೈಮ್ದಾಗ ಹಿಂಗೆ ಅಂದ್ರೆ ಹೆಂಗಪ್ಪ? ನೀನು ಮಾಡಲೇಬೇಕು, ನಿಂದ ಅದು ವರ್ಕು. ಆಮೇಲೆ ಬಂದಮೇಲೆ ನೀವಿಬ್ಬರಿಗೂ ಫುಲ್ಲು ನೀವು ಎಲ್ಲೆಲ್ಲಿ ಹೋಗ್ತೀರಿ, ಯಾವ ಕಂಟ್ರಿಗೆ ನೀವು ಏನಾದರೂ ಹೋಗೋ ಪ್ಲ್ಯಾನ್ ಇದ್ರೆ ಅದೆಲ್ಲ ಟಿಕೆಟ್ ಬುಕ್ಕು, ಅಲ್ಲಿ ಖರ್ಚು ಎಲ್ಲ ನಮ್ಮ ಕಂಪ್ನಿನ ನೋಡ್ಕೊತೈತಿ. ಅದ್ರ ಬಗ್ಗೆ ಚಿಂತೆ ಮಾಡಬೇಡ. ಒಂದು 3 ತಿಂಗಳಷ್ಟೇ, ಆಮೇಲೆ ಫುಲ್ ಎಂಜಾಯ್ ಮಾಡಪ್ಪ, ನೀನು ಎಷ್ಟು ದಿವ್ಸ ಬೇಕಾ ರಜಾ ತಗೋ ಅಂತಂದು ಇಷ್ಟೆಲ್ಲ ರಿಕ್ವೆಸ್ಟ್ ಮಾಡ್ಕೊಳಕತ್ರು. ನನಗೆ ಮತ್ತೆ ಹೋಗಲೇಬೇಕಾಗಿ ಬಂತು. ಮತ್ತೆ ಏನು ಮಾಡಲಿ, ಅದಕ್ಕೆ ಸುಮ್ಮನೆ ಹ್ಞೂ ಅಂದೆ. ಸರಿ, ಆಮೇಲೆ 3 ತಿಂಗಳು ಆದಮೇಲೆ ನಮ್ಮದೇ ದಿನ. 3 ತಿಂಗಳು ಬಿಟ್ಟು ಬಂದ ಮೇಲೆ ನೀ ಯಾವ ದೇಶ ಅಂತ ಹೇಳ, ಆ ದೇಶಕ್ಕೆಲ್ಲ ಹಾರಾಡ್ಕೊತ ಹೋಗ್ಬಿಡಣ.
ಆದ್ರೆ 3 ತಿಂಗಳು ಇರೋದು ಹೇಳ್ರಿ, 3 ತಿಂಗ್ಳುಗಟ್ಲೆ ನನಗೆ ನಿಮ್ಮನ್ನು ಬಿಟ್ಟಿರೋಕೆ ಆಗಂಗಿಲ್ಲ. ನಾವಲ್ಲೇ ನಾನು ಅಲ್ಲ, ಏನಾರ ಮಾಡ್ರಿ, ನಂಗೆ ಸಪ್ರೇಟ್ ಟಿಕೆಟ್. ರಾತ್ರಿಗಾದ್ರೆ ಅಟ್ಲೀಸ್ಟ್ ರೂಮಿಗೆ ಬರ್ತಿರಲ್ಲ, ಅಲ್ಲಿವರೆಗೂ ನಾನು ಒಬ್ಬೇಕೆ ಇರ್ತೀನಿ ಬೇಕಿದ್ರೆ ರೂಮ್ದಾಗ. ನಂಗೂ ಟಿಕೆಟ್ ಬುಕ್ ಮಾಡ್ರಿ, ನಾನು ಬರ್ತೀನಿ. ನಾನು ನಿಮ್ಮನ್ನು ಬಿಟ್ಟಿರೋಕ್ಕಾಗಲ್ಲ.
ಅಯ್ಯೋ ದಡ್ಡಿ, ನಾನು ಅದನ್ನು ಎಲ್ಲ ವಿಚಾರ ಮಾಡಿನೇ ನಿನಗೆ ಹೇಳಾಕತ್ತೀನಿ. ಅದನ್ನು ಮಾಡಿದೆ ನಾನು ಆಗಲೇ ವಿಚಾರನ. ಆದ್ರೆ ಏನು ಮಾಡಬೇಕು, ಅವು ರಾತ್ರಿ ಸತ್ಯಕ್ಕೂ ಒಂದೊಂದು ಟೈಮು ಹೆಂಗೆ ಬರುತ್ತೋ ಗೊತ್ತಿಲ್ಲ. ಕೆಲಸ ಇದ್ರೆ ರಾತ್ರಿನೂ ಅಲ್ಲೇ ಕುತ್ಕೊಂಡು ಮಾಡ್ಬೇಕಾಗತ್ತ. ಅದಕ್ಕೆ ನಿಮ್ಗೆ ಟೈಮಿಂಗೇ ಇರಂಗಿಲ್ಲ ರೀ, ನೀವು ಯಾಕೆ ಸುಮ್ಮನೆ ರಿಸ್ಕ್ ತೊಗೋತ್ರಿ ಅಂತ. ಅದು ನಿನ್ನ ಕರ್ಕೊಂಡು ಹೋಗಿ ನಾ ರಿಸ್ಕ್ ತೊಗೊಳಕ್ಕೆ ಇಷ್ಟಪಡಲ್ಲ. ನಾನು ಒಬ್ಬತ್ತ ಆದ್ನಂದ್ರೆ ಹೆಂಗೋ ಒಂದು ನಡಿತೈತಿ. ಆದ್ರೆ ನಿನ್ನ ಅಲ್ಲಿ ಲಾಡ್ಜ್ನ ಬಿಟ್ಟು ನಾನಲ್ಲಿ ಎಲ್ಲೋ ವರ್ಕ್ ಮಾಡ್ಕೊತ ನನಗೆ ಅಲ್ಲಿ ಸಮಾಧಾನದಾಗ ಕೆಲಸ ಮಾಡೋಕ್ಕೂ ಆಗಂಗಿಲ್ಲ. ಒಬ್ಬೇಕಿ ಇರ್ತಾಳ, ಅದ್ರಾಗ ಗೊತ್ತು ಪರಿಚಯ ಇಲ್ಲ, ಭಾಷೆ ನಿನಗೂ ಅಷ್ಟು ಇದು ಇರಂಗಿಲ್ಲ, ಹೆಂಗಪ್ಪ ಅಂತ ನನಗೆ ಬರೀ ನಿನ್ನ ಕಡೆ ಲಕ್ಷ್ಯ ಆದ್ರೆ ನಾನು ಕೆಲಸ ಮಾಡೋಕೆ ಆಗಂಗೇ ಇಲ್ಲ. ಹಾಗಾಗಿ ಟೆನ್ಷನ್ ಫ್ರೀ ಇದ್ನಂದ್ರೆ ಬಡ ಬಡ ಮುಗಿಸ್ಕೊಂಡು ಬರೋಕ್ಕಾಗತ್ತಲ್ಲ. ಅದಕ್ಕೆ ಹೇಳೋದು, ಪ್ಲೀಸ್ ಇದು ಒಂದ್ಸಲ ಮತ್ತೆ ಯಾವತ್ತೂ ಇಂಥದ್ದು ಒಪ್ಕೊಳ್ಳಂಗಿಲ್ಲ. ಆಯ್ತು, ನೀನು ನನ್ನಂತ ಕಳಿಸ್ಕೊಟ್ರೆ ನಾನು ಹೋಗ್ತೀನಿ, ಇಲ್ಲಾಂದ್ರೆ ನಾನು ಹಿಂಗೆ ಸಪ್ಪಿ ಮುಖ ಮಾಡ್ಕೊಂಡು ಹೋದ್ರೆ ಅಲ್ಲಿ ಕೆಲಸ ಮಾಡೋದಾಗುತ್ತೇನೋ. ಅಷ್ಟಕ್ಕೂ 3 ತಿಂಗಳು ಆದಮೇಲೆ ನಾವು ಎಷ್ಟು ಬೇಕಾದ್ರೂ ದೇಶ ಅಡ್ಡಾಡಿದ್ರು ಅವ್ರು ಏನು ಕಂಪ್ನಿಯವ್ರದ್ದೆಲ್ಲ ಖರ್ಚು ಅವ್ರದ್ದೇ. ಆಮೇಲೆ ಫುಲ್ ಎಂಜಾಯ್ ಮಾಡೋಣ 3 ತಿಂಗಳ ತನಕ ಅಷ್ಟು, ಪ್ಲೀಸ್.
ಹ್ಞೂ ಸರಿ, ಆದ್ರೆ ನಂಗೆ ಭಾಳ ಬೇಜಾರಾಗಕತ್ತೈತಿ.
ಬೇಜಾರಾಗಕ್ಕೇನು, ಅವ್ವ ಅಪ್ಪ ನಿನ್ನ ಅಷ್ಟು ಹಂಗಾಗಿ ಇಟ್ಕೊಂಡು ಜೋಪಾನ ಮಾಡ್ತಾರ. ಬೇಕಿದ್ರೆ ನಿನ್ನ ಅಪ್ಪ ಒಂದು ಮನೆಗೆ ಇರು, ಬೇಕಿದ್ರೆ ನಾ ಬರೋವರೆಗೂ. ನಿನ್ಗೆ ಎಲ್ಲಿರ್ಬೇಕು ಅನ್ಸುತ್ತೆ ಅಲ್ಲಿರು. ಇನ್ನು ಅಪ್ಪ ಅಮ್ಮ ಇನ್ನು ಏನು ಕಂಡೀಷನ್ ಹಾಕಿಲ್ಲ, ಹಂಗೆ ಹಂಗೆ ಅಲ್ಯಾಕೆ ಹೋಗ್ತಿ ಇಲ್ಯಾಕೆ ಹೋಗ್ತಿ ಅಂತ. ನಿನ್ಗೆ ಎಲ್ಲಿ ಇಷ್ಟ ಇರುತ್ತೆ ಅಲ್ಲಿರು. ನಾ ಬರೋ ತನಕ ಒಂಚೂರು ಅಡ್ಜಸ್ಟ್ ಮಾಡ್ಕೋ.
ಹ್ಞೂ.
ಬರೀ ಹ್ಞೂ ಅಂದರೆ ಮತ್ತೆ ನನಗೆ ಅಲ್ಲಿ ಅಮೇರಿಕದಾಗ 3 ತಿಂಗಳು, ಒಂದಲ್ಲ ಎರಡಲ್ಲ 3 ತಿಂಗಳು ನೀನು ಬಿಟ್ಟಿರ್ಬೇಕು. ಮತ್ತೆ 3 ತಿಂಗಳಕ್ಕೆ ಆಗಷ್ಟು ಎಲ್ಲ ನಂಗೆ ಕೊಟ್ಬಿಡ್ತೀಯ?
ಏನು ಕೊಡಬೇಕು?
3 ತಿಂಗಳಿಗೆ ಆಗಷ್ಟು ಎಷ್ಟು ನೋಡು, 3 ತಿಂಗಳಿಗೆ ಎಷ್ಟೆಷ್ಟು ಇರ್ತಾವಲ್ಲ ಲೆಕ್ಕ ಮಾಡಿ ಅಷ್ಟು ಮೊತ್ತ ಕೊಟ್ಬಿಡು ನನಗೆ. ಯಾಕಂದ್ರೆ ಅವೆಲ್ಲ ನೀನು ಕೊಟ್ಟಿರ್ತಿಲ್ಲ ಸ್ಟಾಕ್ ಇಟ್ಕೊಂಡು ನಂಗೆ ಬೇಕು ಬೇಕಾದಾಗ ಬೇಕು ಬೇಕಾದಾಗ ಒಂದೊಂದ ತಗೋತೀನಿ.
<laughs>
ಅವ ಅಪ್ಪ.
ಏನಪ್ಪ ಇದು ಬ್ಯಾಗ್? ಎಲ್ಲಿ ಹೊಂಟಿ?
ಏ, ಅವ್ರಿಬ್ರು ಗಂಡ ಹೆಂಡತಿ ಎಲ್ಲರೂ ಹೊರಗೆ ಹೊಂಟಾರ ಬಿಡು. ಅಪ್ಶಕನ್ಗಂತ ಎಲ್ಲಿ ಹೊಂಟಿ ಅಂತ ಕೇಳ್ಬಿಟ್ಟು ಹೋಗ್ಬಿರಿ, ಒಬ್ರಿಬ್ರು ಹೊಂಟಿರನ, ಹೋಗ್ಬರ್ರಿ. ಅಪ್ಪ, ನಾ ಒಬ್ಬತ್ತ ಹೊಂಟೀನಿ.
ಒಬ್ಬತ್ತ ಹೊಂಟಿ ಯಾಕ? ಅಲ್ಲ, ಹುಡುಗಿನ ಕರ್ಕೊಂಡು ಹೋಗು. ಮದುವೆ ಆದ್ಮೇಲೆ ಎಲ್ಲೂ ಹೋಗಿಲ್ಲ. ನಾನೇನ ಇಬ್ರು ಸೇರಿ ಗಂಡ ಹೆಂಡತಿ ಏನಾರ ಹನಿಮೂನು ಪನಿಮೂನು ಅಂತ ಯಾವ್ದಾರ ಊರಿಗೆ ಹೋಗ್ತಾರಂತ ಮಾಡಿದ್ನಪ್ಪ. ಅದಕ್ಕೆ ರೆಡಿ ಆಗ್ಯಾರನ ಅಂತೇಳಿ. ಈಗ ಆಕಿನ್ ಬಿಟ್ಟು ನೀ ಎಲ್ಲಿ ಹೊಂಟಿ ಒಬ್ಬತ್ತ?
ಅವ್ವ, ಕಂಪ್ನಿಯಿಂದ ಕೆಲಸ ಬಂದೈತಿ, ಅರ್ಜೆಂಟ್ ನಾ ಅಮೇರಿಕಕ್ಕೆ ಹೋಗ್ಬೇಕು. 3 ತಿಂಗಳ ನಾನು ಇಲ್ಲಿ ಇರಂಗಿಲ್ಲ. 3 ತಿಂಗಳ ಕೆಲಸ ಮುಗಿಸ್ಕೊಂಡು ಬರ್ತೀನಿ. ಅಲ್ಲಿವರೆಗೂ ನೀನು ನಿಮ್ಮ ಸೊಸಿ ನೀವೆಲ್ಲ ಇರ್ರಿ, ನಾನು ಅರ್ಜೆಂಟ್ ಹೋಗ್ಲೇಬೇಕು. ಏನ, 3 ತಿಂಗಳ ಹುಡುಗಿನ ಬಿಟ್ಟು ಹೋಗ್ತೀಯ? ಏಯ್, ಕರ್ಕೊಂಡೋಗ. 3 ತಿಂಗಳ ಅಲ್ಲೇ ಅಮೇರಿಕಾ ಸುತ್ತಮುತ್ತಲು ಯಾವ್ದಾರ ಬೇರೆ ಬೇರೆ ಎಲ್ಲ ತೋರಿಸ್ಕೊಂಡು ಚಂದಾಗಿ ಇದ್ ಬಾ. ಹೆಂಗೋ ಹನುಮನ್ ಹೋಗಿಲ್ಲಲ್ಲ, ಅದಾಗತ್ತ, ನಿನ್ನ ಆಫೀಸ್ ಕೆಲಸನೂ ಆಗತ್ತ, ಕರ್ಕೊಂಡು ಹೋಗು. ಇಲ್ಲಪ್ಪ, ಆಫೀಸ್ ವರ್ಕ್ ಮೇಲೆ ಹೋದವ್ರಿಗೆ ಯಾವ್ದು ಥರ ಫ್ಯಾಮಿಲಿ ಕರ್ಕೊಂಡು ಹೋಗಂಗಿಲ್ಲ ಅಂತ ರೂಲ್ಸ್ ಐತಿ ಅದು ಅನ್ಸಕ್ಕೆ. ಹಂಗಾಗಿ ನಾನು ಎಲ್ಲ ರೀತಿ ಕೇಳಿ ನೋಡಿದೆ, ಆಗ್ಲಿಲ್ಲ. ಆಮೇಲೆ ಬಿಡೋಕ್ಕೂ ಆಗ್ಲಿಲ್ಲ, ಅನಿವಾರ್ಯ ಹೋಗ್ಲೇಬೇಕು. ನಾ ಹೋಗಿ ಬರ್ತೀನಿ. ಅಪ್ಪ ಅವ್ವ, ನಂಗೆ ಮತ್ತೆ ಫ್ಲೈಟ್ ಟೈಮ್ ಆಗುತ್ತೆ.
ಸರಿಯಪ್ಪ. ಅಲ್ಲ ಪಾಪ, ನಿನ್ನ ಹೆಂಡತಿಗೆ ಎಷ್ಟು ಬೇಜಾರಾಗೈತಿ ಪಾಪ. ಹುಡುಗಿ ಏನು ಹೇಳ್ಬೇಕು? 3 ತಿಂಗಳ ಅದು ಹೊಸ್ದಾಗಿನ ಈಗ ಹೊಸ್ದಾಗಿ ಮದುವೆ ಆಗಿ 3 ತಿಂಗಳು ಬಿಟ್ಟು ಹೋಗ್ತಂದ್ರೆ ಹೆಂಗಿರುತ್ತೆ ಹುಡುಗಿ? ಆಕಿ ಸಮಾಧಾನ ಮಾಡಪ್ಪ, ನಮಗೇನಿರ್ಲಿ ಬಿಡು.
ಹೇಳೀನಿ, ಆಕಿಗೆಲ್ಲ ಹೇಳೀನಿ. ಆಕಿ ಬೇಕಂದ್ರೆ ಇಲ್ಲಿರು, ಬೇಕಂದ್ರೆ ನಮ್ಮ ತವ್ರ ಮನೆಗೆ ಹೋಗಿರು, ನಿನ್ಗೆ ಹೆಂಗೆ ಬೇಕಂಗಿರು. ಆದ್ರೆ 3 ತಿಂಗಳ ತನಕ ಒಂದು ಸ್ವಲ್ಪ ಸಹಿಸ್ಕೊ, 3 ತಿಂಗಳಾದ್ಮೇಲೆ ಬರ್ತೀನಿ, ಮತ್ತೆ ಊರಿಗೆ ಕರ್ಕೊಂಡು ಹೋಗ್ತೀನಿ ಎಲ್ಲ ಕಡೆ ಅಂತ ಹೇಳೀನಿ. ಹ್ಞೂ ಅಂದಳ.
ಸರಿ ಹೋಬಾ, ಹುಷಾರು. ಫೋನ್ ಹಚ್ಕೊಂತಿರು ನಿನ್ನ ಹೆಂಡತಿಗೆ ನಮಗ ಎಲ್ಲ.
ಭಾಗ್ಯ, ಹೋಗ್ಬರ್ಲಾ?
ಹೋಗ್ಬರ್ರಿ, ಹುಷಾರು. ಫೋನ್ ಮಾತ್ರ ಹಚ್ಚೋದು ಮರಿಬೇಡ್ರಿ. ಯಾವಾಗ ಟೈಮ್ ಸಿಗುತ್ತಾವ ಫೋನ್ ಹಚ್ಚ್ರಿ. ಇಲ್ಲ ನಾ ಹಚ್ಚಿದ್ರು ಒಟ್ಟ ಮಿಸ್ ಮಾಡ್ಬಿಡ್ರಿ, ಎತ್ರಿ.
ಹ್ಞೂ ಆಯ್ತು, ಸರಿ. ನೀನು ಅಕೌಂಟ್ ಕಳಿಸಿದ್ರೆ ನಂಗೆ ಖುಷಿ ಆಗುತ್ತವ.
ಸರಿ, ಹೋಗ್ಬರ್ರಿ, ಹುಷಾರ.
ಹ್ಞೂ ಸರಿ ಅಪ್ಪ, ಅವ್ವ, ಹೋಗ್ಬರ್ತೀನಿ. ಹ್ಞೂ ಹೋಗ್ಬರಪ್ಪ, ಒಳ್ಳೇದಾಗಲಿ.
ಯಾಕವ, ಗಂಡ ಹೋದಂತಂದ್ ಬೇಜಾರ? ನಾವ್ ಅದೇವಿಲ್ಲ, ಅತ್ತಿದೀನಿ, ಮಾವದನ. ಬೇಕಿದ್ರೆ ನಿಂಗೆ ಇರಕ್ ಬೇಜಾರಾದ್ರೆ ಅಪ್ಪ ಒಂದಂತಲ್ಲಿ ಹೋಗ ಒಂದ್ 4 ದಿವಸ. ಹಾಂ, ಬೇಜಾರು ಮಾಡ್ಕೋಬೇಡ. ಮತ್ತೆ ಏನು ಮಾಡ್ಬೇಕು, ಕೆಲಸ ಅಂದಮೇಲೆ ಮತ್ತೆ ಅನಿವಾರ್ಯ ಅಲ್ಲ. ಬರ್ತಾನಲ್ಲ 3 ತಿಂಗಳಾದ್ಮೇಲೆ, ಆಮೇಲೆ ಇಲ್ಲೇ ಕರ್ಕೊಂಡು ಹೋಗ್ತೀನಿ ಅಂದನಲ್ಲ, ಆರಾಮ್ ಹೋಗ್ಬರ್ರಿ ಒಂದ್ ಸ್ವಲ್ಪ ದಿವಸ. ಹಾಂ ಸರಿ ರೀ ಅತ್ತೆರ, ನಾವು ಸ್ವಲ್ಪ ಹೊತ್ತು ರೂಮ್ದಾಗ ಇರ್ತೀನಿ ರೀ. ಪಾಪ ಬೇಜಾರು ಮಾಡ್ಕೊಂಡ.
ಹ್ಞೂ ಒಂದು ಸ್ವಲ್ಪ ದಿವಸ ಅವರು ಅವನಂತಲ್ಲಿ ಹೋಗ್ಬರ್ಲಿ, ಕಳಿಸ್ಬಿಡು.
ಕೇಳ್ತೀನಿ. ಹಂಗೇನಾರ ಹೋದ್ಲಂದ್ರೆ ಹೋಗ್ಕೊಳಕ್ ಯಾರು ಬೇಡ ಅಂತಾರ.